ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ K N N ಮಂಡಿ ಚಾನಲ್ಗೆ ಸ್ವಾಗತ.
ಹದಿನಾರು ಇಪ್ಪತ್ತಾರು ಐವತ್ತು ಐನೂರು ರೂಪಾಯಿ ಐನೂರ ಐದು ಐನೂರ ಹತ್ತು ಐನೂರ ಇಪ್ಪತ್ತು ಐನೂರ ಐವತ್ತು ಐನೂರ ಅರವತ್ತು ಐನೂರ ಎಪ್ಪತ್ತು ರೂಪಾಯಿ ಐನೂರ ಎಂಬತ್ತು ತೊಂಬತ್ತು ಆರ್ನೂರು ರೂಪಾಯಿ ಆರ್ನೂರು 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 ರೂಪಾಯಿ ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ಮುನ್ನೂರ ಎಪ್ಪತ್ತು ಮುನ್ನೂರ ಎಂಬತ್ತು ನಾನ್ನೂರು ರೂಪಾಯಿ ಐದು ರೂಪಾಯಿ ನಾನೂರ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ನಾನೂರ ಅರವತ್ತು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಐನೂರು ಐನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೂವತ್ತು ಐನೂರ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಐನೂರ ಐದು ರೂಪಾಯಿ ಹತ್ತು ರೂಪಾಯಿ ಐನೂರ ಐವತ್ತು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆರ್ನೂರು ರೂಪಾಯಿ ಆರ್ನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆರ್ನೂರ ಮೂವತ್ತು ಐವತ್ತು ರೂಪಾಯಿ ಆರ್ನೂರ ರೂಪಾಯಿ ಐದು ರೂಪಾಯಿ ನಾನೂರ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಐವತ್ತು ರೂಪಾಯಿ ನಾನೂರ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ನಾನೂರ ಎಪ್ಪತ್ತು ರೂಪಾಯಿ ಅರವತ್ತು ನಾನೂರ ಎಪ್ಪತ್ತು ಐನೂರು ರೂಪಾಯಿ ಐನೂರು ಐನೂರು ರೂಪಾಯಿ ಆ ನಾನೂರ ಐವತ್ತು ನಾನೂರ ಅರವತ್ತು ರೂಪಾಯಿ ನಾನೂರ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ನಾನೂರ ತೊಂಬತ್ತು ಐನೂರು ರೂಪಾಯಿ ಐನೂರು ಐನೂರು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರ ಐದು ಇನ್ನೂರ ಹತ್ತು ಇನ್ನೂರ ಇಪ್ಪತ್ತು ಇನ್ನೂರ ಐವತ್ತು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಎಪ್ಪತ್ತು ಮುನ್ನೂರು ರೂಪಾಯಿ ಮುನ್ನೂರ ಐದು ರೂಪಾಯಿ ಮುನ್ನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮುನ್ನೂರ ಮೂವತ್ತು ರೂಪಾಯಿ ಮುನ್ನೂರ ನಲ್ವತ್ತು ರೂಪಾಯಿ ಮುನ್ನೂರ ನಲ್ವತ್ತು ನಲ್ವತ್ತು ಐವತ್ತು ರೂಪಾಯಿ ಮುನ್ನೂರ ಐವತ್ತು ಐವತ್ತೈದು ರೂಪಾಯಿ ಮುನ್ನೂರ ನಾನೂರ ಎಪ್ಪತ್ತು ರೂಪಾಯಿ ನಾನೂರ ಎಪ್ಪತ್ತು ಎಂಬತ್ತು ರೂಪಾಯಿ ನಾನೂರ ಎಂಬತ್ತು ತೊಂಬತ್ತು ರೂಪಾಯಿ ನಾನೂರ ತೊಂಬತ್ತು ಐನೂರು ರೂಪಾಯಿ ಹತ್ತು ರೂಪಾಯಿ ಐನೂರ ಹತ್ತು ಹತ್ತು ರೂಪಾಯಿ ಐನೂರ ಐನೂರ ಹತ್ತು ರೂಪಾಯಿ ನಾನೂರ ಐನೂರು ರೂಪಾಯಿ ಐನೂರ ಐದು ರೂಪಾಯಿ ಐನೂರ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಐನೂರ ಎಪ್ಪತ್ತು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಐನೂರ ತೊಂಬತ್ತು ರೂಪಾಯಿ ಆರ್ನೂರು ರೂಪಾಯಿ ಆರ್ನೂರು ಆರ್ನೂರು ರೂಪಾಯಿ ನಾನೂರ ಐವತ್ತು ನಾನೂರ ಐವತ್ತು ರೂಪಾಯಿ ಐನೂರು ರೂಪಾಯಿ ಐನೂರು ಐನೂರು ರೂಪಾಯಿ ಐನೂರು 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 ರೂಪಾಯಿ ಐನೂರು ರೂಪಾಯಿ ನಾನೂರ ಐವತ್ತು ಅರವತ್ತು ರೂಪಾಯಿ ನಾನೂರ ಎಪ್ಪತ್ತು ಎಂಬತ್ತು ರೂಪಾಯಿ ನಾನೂರ ತೊಂಬತ್ತು ರೂಪಾಯಿ ಐನೂರು ರೂಪಾಯಿ ಐನೂರು ಐನೂರ ಹತ್ತು ರೂಪಾಯಿ ಐನೂರ ಇಪ್ಪತ್ತು ಐನೂರ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಐನೂರ ಮೂವತ್ತು ರೂಪಾಯಿ ಮುನ್ನೂರ ಅರವತ್ತು ರೂಪಾಯಿ ಮುನ್ನೂರ ಅರವತ್ತು ಅರವತ್ತೈದು ಎಪ್ಪತ್ತು ರೂಪಾಯಿ ಮುನ್ನೂರ ಎಪ್ಪತ್ತು ಎಪ್ಪತ್ತು ರೂಪಾಯಿ ಮುನ್ನೂರ ಎಂಬತ್ತು ನಾನ್ನೂರು ರೂಪಾಯಿ ನಾನ್ನೂರು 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 ರೂಪಾಯಿ ನಾನ್ನೂರು ಐವತ್ತು ನಾನು ಐನೂರು ರೂಪಾಯಿ ಐನೂರು ಐನೂರ ಐದು ರೂಪಾಯಿ ಐನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐನೂರ ಮೂವತ್ತು ರೂಪಾಯಿ ಐನೂರ ನಲ್ವತ್ತು ಐನೂರ ಐವತ್ತು ರೂಪಾಯಿ ಐನೂರ ಐದು ರೂಪಾಯಿ ಹತ್ತು ರೂಪಾಯಿ ಐನೂರ ಐವತ್ತು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆರ್ನೂರು ರೂಪಾಯಿ ಆರ್ನೂರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆರ್ನೂರ ಮೂವತ್ತು ಐವತ್ತು ರೂಪಾಯಿ ಆರ್ನೂರ.